ಯಡಪುರ ಗ್ರಾಮದಲ್ಲಿ ಘನ ದ್ರವ್ಯ ತ್ಯಾಜ್ಯ ಘಟಕ ಬದಲಾಯಿಸದಿದ್ದರೆ ಉಗ್ರ ಹೋರಾಟ, ವಕೀಲ ರವಿ ಬೆಳ್ಳಯ್ಯ. ತಾಲೂಕಿನ ಯಡಪುರ ಗ್ರಾಮದ ಸರ್ವೆ ನಂಬರ್ ಅರವತ್ನಾಲ್ಕರಲ್ಲಿ ಉದ್ದೇಶಿತ ಘನ ದ್ರವ್ಯ ತ್ಯಾಜ್ಯ ಘಟಕ ಸ್ಥಾಪನೆ ಸ್ಥಳವನ್ನು ಬದಲಾಯಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ವಕೀಲರಾದ ರವಿ ಬೆಳ್ಳಯ್ಯ ಜಿಲ್ಲಾಡಳಿತವನ್ನ ಎಚ್ಚರಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗ್ರಾಮಸ್ಥರಿಗೆ ಯಾವುದೇ ಮಾಹಿತಿ ನೀಡದೆ ಸ್ಥಳೀಯ ಶಾಸಕರಿದ್ದ ಗುದ್ದಲಿ ಪೂಜೆ ಮಾಡಿಸದೆ ತಾಲೂಕಿನ ಶಿವಪುರ ಗ್ರಾಮ ಪಂಚಾಯಿತಿಗೆ ಸೇರಿದ ಶಿವಪುರದ ಗ್ರಾಮದ ಸರಹದ್ದಿನಲ್ಲಿ ಬರುವ ಯಡಪುರ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಅರವತ್ತ ನಾಲ್ಕರಲ್ಲಿ ಒಂದು ಎಕರೆ ಕೃಷಿಗೆ ಯೋಗ್ಯವಾದ ಖರಾಬು ಭೂಮಿಯನ್ನ ಮಂಜೂರು ಮಾಡಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೆಬ್ರವರಿ ಎರಡರಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಗ್ರಾಮದ ಆಡಳಿತಾಧಿಕಾರಿ ಹಾಗೂ ತಾಲೂಕಿನ ಭೂಮಾಪಕರು ಅಳತೆ ಕಾರ್ಯವನ್ನ ಪೂರೈಸಲು ಸ್ಥಳಕ್ಕೆ ಆಗಮಿಸಿ ಸ್ಥಳವನ್ನ ಒಂದು ಎಕರೆ ಪ್ರದೇಶವನ್ನ ಗುರುತಿಸಿರುತ್ತಾರೆ. ಆದರೆ ಉದ್ದೇಶಿತ ಘನ ದ್ರವ್ಯ ತ್ಯಾಜ್ಯ ಘಟಕ ಸ್ಥಾಪನೆ ಮಾಡಬೇಕಂತಿರುವ ಸ್ಥಳವನ್ನ ಶಿವಪುರ ಗ್ರಾಮಕ್ಕೆ ಬಹಳ ಹತ್ತಿರದವರಿಂದ ಹಾಗೂ ಉದ್ದೇಶಿತ ಸ್ಥಳದಲ್ಲಿ ಸುತ್ತಮುತ್ತಲೂ ಸುಮಾರು ಎಪ್ಪತ್ತರಿಂದ ಎಂಬತ್ತು ಕುಟುಂಬಗಳು ಕೃಷಿ ಚಟುವಟಿಕೆಗಳಿಂದ ಮಳೆಯಾಶ್ರಿತ ಬೆಳೆಗಳು ಹಾಗೂ ಕೃಷಿ ಪಂಪ್ ಸೆಟ್ಗಳಿಂದ ನೀರಾವರಿಗೆ ಬಳಸ ಬೆಳಗಾದ ಬೆಳೆಗಳನ್ನ ಬೆಳೆಯುತ್ತಿದ್ದು ಕೃಷಿಯಿಂದಲೇ ಬದುಕನ್ನ ಕಟ್ಟಿಕೊಂಡಿರುವ ಉದ್ದೇಶಿತ ಘನದ್ರವ್ಯ ತ್ಯಾಜ್ಯ ಘಟಕ ಸ್ಥಾಪನೆಯಿಂದ ಕುಡಿಯುವ ನೀರಿನ ಮೌಲ್ಯ ಹಾಗೂ ವಾಯು ಮಾಲಿನ್ಯ ಉಂಟಾಗಿ ಸುತ್ತಮುತ್ತಲಿನ ರೈತರು ಕೃಷಿ ಚಟುವಟಿಕೆಗಳಿಂದ ವಿಮುಕ್ತರಾಗಿ ಪಟ್ಟಣ ಪ್ರದೇಶಗಳಿಗೆ ವಲಸೆ ಹೋಗುವ ಸಂದರ್ಭದಲ್ಲಿ ಒದಗಿ ಬಂದಿರಬಹುದೆಂದು ಉದ್ದೇಶಿಸಿ ಘನದ್ರವ್ಯ ತ್ಯಾಜ್ಯ ಘಟಕವನ್ನ ಶಿವಪುರ ಗ್ರಾಮದಿಂದ ದೂರಕ್ಕೆ ಕೃಷಿ ಯೋಗ್ಯವಲ್ಲದ ಎತ್ತರದ ಬಯಲು ಪ್ರದೇಶವನ್ನ ಗುರುತಿಸಿ ಉದ್ದೇಶಿತ ಘಟಕ ಸ್ಥಾಪನೆ ಸ್ಥಳವನ್ನ ಬದಲಾಯಿಸಿ ಬೇರೆ ಸ್ಥಳಕ್ಕೆ ಘಟಕವನ್ನ ನಿರ್ಮಾಣ ಮಾಡಬೇಕು. ಇಲ್ಲದಿದ್ದರೆ ಗ್ರಾಮಸ್ಥರು ಪ್ರಗತಿಪರ ರೈತರೊಡನೆ ಒಗ್ಗೂಡಿ ಜಿಲ್ಲಾಡಳಿತ ಭವನದ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ರವಿ ಬೆಳ್ಳಯ್ಯ ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ವಕೀಲರಾದ ಕೆಎಸ್ ಭರತ್ರಾಜ್, ಮುಖಂಡರಾದ ಶೇಖರ್ ಕುಮಾರ್, ನಾಗರಾಜ್ ಹಾಜರಿದ್ದರು. Homma Nanjunda Nayak, N K S T V four news, Chamarajanagar.
ಮಾಡಿದ್ದಾರೆ.
ಗುದ್ಲಿ ಪೂಜೆ ಮಾಡಿಲ್ಲ.
ಗುದ್ಲಿ ಪೂಜೆ ಮಾಡಿ.
ಅಲ್ಲಿ ಸ್ಥಳೀಯವಾಗಿ ಒಂದು ಸರ್ಕಾರಿ ಒಂದು ಸರ್ಕಾರಿ ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ, ಸ್ಥಳೀಯವಾಗಿ ಮಾಡ್ತೀನಿ ಅಂತಂದ್ರೆ ಇದು ಆಯ್ತು ಒಂದು ಎರಡು ಕೋಟಿ ಪ್ರಾಜೆಕ್ಟ್ ಅಂತ ಹೇಳ್ತಾರೆ.
ಗುದ್ಲಿ ಪೂಜೆ ಯಾರು ಬಂದ್ ಮಾಡಿಲ್ಲ. ಏಕಾಏಕಿ ಮಾಡಿರೋದು. ಎರಡು ಕೋಟಿ
ಎರಡು ಕೋಟಿ ಪ್ರಾಜೆಕ್ಟ್ ಮಾಡ್ತೀನಿ ಅಂತಂದ್ರೆ ಅಲ್ಲಿ ಒಬ್ಬ ಶಾಸಕರಾದವರು ಬಂದು ಗುದ್ಲಿ ಪೂಜೆ ಮಾಡಬಾರ್ದ?
ಎಮ್ ಎಲ್ ಎ ಬರಲೇಬೇಕು.
ಎಮ್ ಎಲ್ ಎ ಬರಬೇಕು, ಜಿಲ್ಲಾ ಪಂಚಾಯತ್ ಮೆಂಬರ್ ಬರಬೇಕು.
ಸರ್, ಈಗ ಈಗ ಕಾಮಗಾರಿ ಪ್ರಾರಂಭ ಆಗಿದೆ ಅಂತ ಇದ್ದೀರಾ.
ಹ್ಮ್
ಇದಕ್ಕೆ ಇದಕ್ಕಿಂತ ಮುನ್ ಮುಂಚೆಯಿಂದ ಏನ್ ಮಾಡ್ತಿದ್ರಿ?
ಮುಂಚೆ ನಾವು ಅಪ್ಲಿಕೇಶನ್ ಕೊಟ್ವಿ, ಅರ್ಜಿ ಕೊಟ್ಟಿದ್ದೀವಿ ನಾವು, ಅದನ್ನ ಮಾಡಬೇಡಿ ತಡೆ ಮಾಡಿ ಅಂತ ಅರ್ಜಿ ಕೊಟ್ಟಿದ್ವಿ. ಅರ್ಜಿ ಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ ಗ್ರಾಮಸ್ಥರಿಗೆಲ್ಲ ಪಿಡುಗು ಎದುರಿಸ್ತಾರೆ.
ಈಗ ಪ್ರತಿಭಟನೆನೋ ಏನೋ ಮಾಡಿ ಗುದ್ಲಿ ತೆಗೆದಿದ್ರು.
ಒಂದು ಅಲ್ಲಿ ಹೋಗಿ ಸ್ಟಾಪ್ ಮಾಡಿದ್ವಿ. ಯಾವಾಗ ಗುಂಡಿ ತೆಗಿಬೇಕಾದ್ರೆ ನಾವು ಸ್ಟಾಪ್ ಮಾಡಿದ್ವಿ. ನಾವೇನ್ ಮಾಡ್ತೀವಿ ಅಂದ್ರೆ ಮೈಸೂರಲ್ಲಿ ನಾನು ಪ್ರಾಕ್ಟೀಸ್, ನಾನೊಬ್ಬ ವಕೀಲನಾಗಿದ್ಕೊಂಡು ಮೈಸೂರಲ್ಲಿ ನಾನು ಸ್ಥಳೀಯ, ನಾನು ಗ್ರಾಮಸ್ಥ, ನಾನು ಊರಿನ ಗ್ರಾಮಸ್ಥ, ನಾನು ಸ್ಥಳೀಯವಾಗಿ ಏನ್ ಮಾಡ್ತೀನಿ ಅಂದ್ರೆ ಮೈಸೂರಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಹ್ಮ್.
ನನ್ನ ಉದ್ಯೋಗ ನಾನು ಮೈಸೂರು ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ಏನಾಗುತ್ತೆ, ನಾನು ಸಡನ್ ಆಗಿ ಬರ್ಲಿಕ್ಕೆ ಆಗೋದಿಲ್ಲ. ಇಲ್ಲೇನು ಮಾಡಿದ್ರೆ ಗ್ರಾಮಸ್ಥರು ತುಂಬ ಜನ ಹೋಗಿದ್ದಾರೆ. ಹೋದಂಥ ಸಂದರ್ಭದಲ್ಲಿ ಪಿ ಡಿ ಒ ಅವ್ರಿಗೆ ಎದುರಿಸ್ತಾರಂತೆ, ಇದು ನಾವು ಮಾಡೇ ಮಾಡ್ತೀವಿ, ನಾವು ಮಾಡೇ ತೀರಿಸ್ತೀವಿ, ನೀವು ಬೇಕಾದ್ರೆ ಹೋಗಿ ಡಿ ಸಿ ಅವರು ಕೊಡಿ ಅಂತ ಹೇಳ್ತಾರಂತೆ. ಡಿ ಸಿ ಅವರು ಕೊಡಬೇಕು ಅಂತಂದ್ರೆ ಇವತ್ತು ಮುಗ್ಧರು ಜನಗಳು ಡಿ ಸಿ ಕಚೇರಿಗೆ ಒಂದು ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅಂದ್ರೆ ಎದುರ್ತಾರೆ ಜನ. ಅವ್ರು ನಿಂತ ಒಂದು ಪೊಲೀಸರ ಮುಂದೆ ನಿಂತ್ಕೊಂಡು ಮಾತಾಡಲಿಕ್ಕೆ ಇವತ್ತು ಎದುರಂತ ಜನಗಳು ಡಿ ಸಿ ಕಚೇರಿಗೆ ಹೋಗಿ ಮನವಿ ಕೊಡ್ತಾರ? ಆ ಕೆಲಸನ ನಾನು ಮಾಡಿದ್ದೆ. ಯಾಕೆ ನಾನೊಬ್ಬ ವಕೀಲನಾಗಿದ್ಕೊಂಡು ನನ್ನ ಕೆಲಸನ, ನನ್ನ ಕರ್ತವ್ಯನ ನಾನು ಮಾಡ್ಕೊಂಡಿದ್ದೆ. ಅವತ್ತು ಎ ಸಿ ಅವ್ರು ಹೇಳ್ತಾರೆ, ಆಯ್ತು ಸರ್ ನಾನು ಅದನ್ನ ತಡೆ ಮಾಡಿಸ್ತೀನಿ, ಪಿ ಡಿ ಒಗೆ ರೆಫರ್ ಮಾಡ್ತೀನಿ ಅಂತ ಪಿ ಡಿ ಒ ಒಂದ್ ಕಡೆ ಬರ್ಕೊಡ್ತಾರೆ. ಅದೇ ಅದೇ ಅರ್ಜಿಯಲ್ಲಿ ಬರ್ಕೊಡ್ತಾರೆ, ಎಂಡೋಸ್ಮೆಂಟ್ ಕೊಟ್ಟಾಗ ನಮ್ಗೆ ಬರ್ಕೊಡ್ತಾರೆ ಅವರು, ಸ್ಥಳ ಪರಿಶೀಲನೆ ಬೇರೆ ಮಾಡಿ ಅಂತ ಅಂದ್ಬಿಟ್ಟು. ಆ ಪಿ ಡಿ ಒ ಏನು ಮಾಡ್ತಾರೆ, ಮತ್ತೆ ಅದೇ ಜಾಗಕ್ಕೆ ಬರ್ತಾರೆ. ಉದ್ದೇಶ ಏನು? ಇವ್ರು ಕೊಟ್ಟಂತ ಟೆಂಡರ್ ಯಾರು ಕೊಟ್ಟಿದ್ದಾರೆ? ಅವ್ರ ಹತ್ರ ಇವ್ರು ದುಡ್ಡು ತಗೊಂಡಿಲ್ಲ ಅಂತ ಏನು ಗ್ಯಾರಂಟಿ? ಕಾಯಿಲೆ ಏನು ಅದರಿಂದ ಏನೇನಾಗುತ್ತೆ ಹೇಳಿ ಬ್ರದರ್. ಇದನ್ನ ಭರತ್, ನಮ್ಮ ಭರತ್ ಸರ್ ಹೇಳ್ತಾರೆ ಅದರಿಂದ ಏನಾಗುತ್ತೆ.
ನೀವು ಪಿ ಡಿ ಯಾವ ಪಿ ಡಿ.
ಯಡಪುರ ಗ್ರಾಮದಲ್ಲಿ ಸರ್ವೆ ನಂಬರ್ ಅರವತ್ನಾಲ್ಕರಲ್ಲಿ ಉದ್ದೇಶಿತ ಘನ ಮತ್ತು ದ್ರವ್ಯ ತ್ಯಾಜ್ಯ ಮಾಡಬೇಕು ಅಂತ ಅಂದ್ಬಿಟ್ಟು ಹೊರಟಿದ್ದಾರೆ. ಅಂದ್ರೆ ಅಂದ್ರೆ ಕಸ ವಿಲೇವಾರಿ ಮಾಡಬೇಕು, ಘಟಕನ ಸ್ಥಾಪನೆ ಮಾಡಬೇಕು ಅಂತ ಹೊರಟಿದ್ದಾರೆ. ಇದರಿಂದ ಅಲ್ಲಿ ಸ್ಥಳೀಯರಿಗೆ ಮತ್ತು ಗ್ರಾಮಸ್ಥರಿಗೆ ಆಗ್ತಕ್ಕಂಥ ಅನಾನುಕೂಲಗಳು ಏನಂತಂದರೆ, ತುಂಬ ಮುಂದಿನ ದಿನಗಳಲ್ಲಿ ಮಾರಣಾಂತಿಕ ಕಾಯಿಲೆಗಳು ಬರುವ ಕಾಯಿಲೆಗಳು ಬಂದು ಜನಗಳು ಸಾಯ್ಬೋದು, ಅಥವಾ ಅಲ್ಲಿಂದ ಬಂದಂಥದ್ದು ಮುಂದೊಂದು ದಿನ ಬೃಹದಾಕಾರದಾಗಿ ಬೆಳೆದೋದು ಜನಗಳಿಗೆ ತುಂಬ ಅನಾನುಕೂಲಗಳಾಗ್ಬೋದು. ಜನಗಳು ಊರನ್ನ ಬಿಟ್ಟು ವಲಸೆ ಹೋಗುವಂಥ ಸಂದರ್ಭಗಳು ಬರ್ಬೋದು, ಜಾನುವಾರುಗಳಿಗೆ ತೊಂದರೆ ಆಗುತ್ತೆ, ಕುಡಿಯೋ ನೀರಿಗೆ ಸಮಸ್ಯೆ ಆಗುತ್ತೆ, ಬೆಳೆ ಬೆಳೆಯುತ್ತೆ ರೈತರು ಬೆಳೆನೇ ನಂಬ್ಕೊಂಡು ಬದುಕ್ತಾ ಇದ್ದಾರೆ. ಆ ಬೆಳೆನೇ ನಂಬ್ಕೊಂಡು ಬದುಕ್ತಾ ಇರೋ ಜನಗಳಿಗೆ ತುಂಬ ಕಷ್ಟ ಆಗುತ್ತೆ ಮುಂದಿನ ದಿನದಲ್ಲಿ. ಅದನ್ನ ಈಗ ನಾವು ಇದನ್ನ ನೋಟಿಸ್ ಅಂತಾನೆ ತಿಳ್ಕೊಳ್ಳಿ ಅವರು. ಇದನ್ನ ಇವ ಇಲ್ಲಿವರೆಗೆ ನಾನು ಒಂದು ಪ್ರೆಸ್ ಮೀಟ್ ಮಾಡಿದ್ದೀನಿ, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತು ಅಂತಾರೆ ಒಳ್ಳೇದಾಗುತ್ತೆ. ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಈ ಅಧಿಕಾರಿಗಳು ಎಚ್ಚೆತ್ಕೊಂಡು ಇದನ್ನ ಹಂಗೆ ಮುಂದುವರ್ಸ್ಕೊಂಡು ಹೋಯ್ತು ಅಂತಂದ್ರೆ ನಾವು ಉಗ್ರವಾದ ಹೋರಾಟಗಳನ್ನ ಮಾಡ್ತೀವಿ, ಅದರಿಂದ ಪ್ರತಿಭಟನೆ ಮಾಡ್ತೀವಿ, ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸಗಳನ್ನ ಮಾಡ್ತೀವಿ. ಪ್ರಗತಿಪರ ಸಂಘಟನೆಗಳು ಎಲ್ಲರನ್ನೂ ಕೂಡ ಜೊತೆಗೆ ಸೇರಿಸ್ಕೊಂಡು ಚಾಮರಾಜನಗರ ಜಿಲ್ಲೆಯಲ್ಲಿ ಇದೊಂದು ಕೆಲಸ ಮಾಡ್ತಾ ಇದ್ದಾರೆ. ಈ ಪಿ ಡಿ ಒ ಮಾಡ್ತಾರೆ ಕೆಲಸಗಳು ಏನು ಅಂತಂದ್ರೆ, ಏಕಾಏಕಿ ಸ್ಥಳೀಯರಿಗೆ ಯಾವುದೇ ರೀತಿಯಾದಂಥ ಮಾಹಿತಿ ಕೊಡದೆ, ಯಾವುದೇ ರೀತಿಯಾದಂಥ ಸಂದೇಶನ ಕೊಡದೆ ಈ ಥರ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದರಿಂದ ಸ್ಥಳೀಯರಿಗೆ ಅನಾನುಕೂಲನೇ ಹೊರತು ಅನುಕೂಲ ಯಾವುದೂ ಆಗ್ತಾ ಇಲ್ಲ. ಹಾಗಾಗಿ ಇದನ್ನ ಇಲ್ಲಿಗೆ ಕೈ ಬಿಡಲಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ತಿದ್ದೀವಿ. ಮುಂದೊಂದು ದಿನ ಕೈ ಬಿಡದೇ ಇದ್ದಂಥ ಸಂದರ್ಭದಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಮುಂದೆ, ಕಚೇರಿ ಮುಂದೆ ಉಗ್ರವಾದ ಹೋರಾಟಗಳನ್ನ ಪ್ರತಿಪರ ಪ್ರಗತಿಪರ ಸಂಘಟನೆಗಳನ್ನ ಸೇರಿಸ್ಕೊಂಡು, ಎಲ್ಲ ರೈತರ ಮುಖಂಡಗಳನ್ನ ಸೇರಿಸ್ಕೊಂಡು, ಹಸಿರು ಸೇನೆ ಪಡೆಯನ್ನ ಸೇರಿಸ್ಕೊಂಡು, ಎಲ್ಲ ಕಡೆನೂ ಸೇರಿಸ್ಕೊಂಡು ನಾವು ಪ್ರತಿಭಟನೆ ಮಾಡಿ ಮಾಡ್ತೀವಿ.
ಸರ್, ನಿಮ್ಮ ಹೆಸರು?
ರವಿ ಬೆಳ್ಳಯ್ಯ.
ಸರ್, ಹೆಸರು ಏನಾಗಿದ್ದಾರೆ ಪೋಸ್ಟು?
ನಾನು ಗ್ರಾಮಸ್ಥ, ಶಿವಪುರ ಗ್ರಾಮಸ್ಥ.
ಇದಕ್ಕೆ ಅವ್ರು ಯಾವುದೇ ರೀತಿ ಒಂದು ಮುಂದೆ ಮುಂದೊಂದು ದಿನದಲ್ಲಿ ಅವ್ರು ಏನಾದ್ರು ಇದೊಂದು ಘಟಕನ ನಿಲ್ಲಿಸ್ತಾ ಹೋದ್ರೆ ನಾವು ಉಗ್ರವಾದ ಹೋರಾಟವನ್ನು ಮಾಡಿ ಕಾನೂನು ಕ್ರಮವನ್ನು ನಾವು ಕೈಗೊಳ್ತೀವಿ ಅಂತ ಈ ಮೂಲಕ ಹೇಳ್ತೀವಿ.
Okay sir.
ಯಾವ ರೀತಿ ಅನಾನುಕೂಲ ಆಗ್ತದೆ ಅದ್ರ ಬಗ್ಗೆ ಇನ್ನೂ ಕೂಲಂಕುಷವಾಗಿ ವಿಚಾರಣೆಗಳನ್ನ ಮಾಡಿ ಅದನ್ನ ಇಲ್ಲಿಗೆ ಕೈ ಬಿಟ್ಟು ಅದೇ ಪ್ರಾಜೆಕ್ಟ್ ಅಲ್ಲಿ ಬೇರೆ ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಲಿ.
ಹ್ಞೂ ಹ್ಞೂ
ಒಂದು ಒಂದು ಹಾಸ್ಟೆಲ್ಸ್ನ ಕಟ್ಟಲಿ, ಒಂದು ಪ್ರಾಥಮಿಕ ಆರೋಗ್ಯ ಆರೋಗ್ಯ ಕೇಂದ್ರ ಕಟ್ಟಲಿ, ಒಂದು ಪ್ರಾಥಮಿಕ ಶಾಲೆ ಕಟ್ಟಲಿ, ಇಲ್ಲ ಕಾಲೇಜ್ ಕಟ್ಟಲಿ.
ಹ್ಞೂ ಹ್ಞೂ
ಜನಗಳಿಗೆ, ಅಲ್ಲಿ ಸ್ಥಳೀಯ ಜನಗಳಿಗೆ ಅನುಕೂಲವಾದಂಥ ರೀತಿಯಂತ ಯಾವುದೇ ಕೆಲಸ ಮಾಡಿದ್ರು ಅಲ್ಲಿ ಯಾವುದೇ ತಕರಾರಿಲ್ಲ.
Okay sir.
ಅಲ್ಲಿ ಕಸ ವಿಲೇವಾರಿ ಮಾಡಲಿಕ್ಕೆ ಅಂತ ಮಾಡ್ತಾರಲ್ಲ, ಇದರಿಂದ ರೋಗ ರುಜಿನಗಳು ಬಂದಂಥದ್ದು, ಕಾಯಿಲೆಗಳು ಬಂದಂಥದ್ದು, ಮಾರಣಾಂತಿಕ ಕಾಯಿಲೆ ಬಂದು ಜನ ಸಾಯ್ತಾರೆ, ಒಕ್ಲು ಒಕ್ಲೆ ಬಿಡ್ತಾರೆ.
ಹಾಂ ಓಕೆ. ಹ್ಞೂ
ಅಂದ್ರೆ ಅಲ್ಲಿ ಕಾಯಿಲೆ ವಾಸನೆ ಬಂದಂಥ ಸಂದರ್ಭದಲ್ಲಿ ಜನ ಅಲ್ಲಿ ಉಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಎಲ್ಲರೂ ಕೂಡ ಅದೇನ್ ಮಾಡ್ತಾರೆ, ಹಳ್ಳಿಗಳನ್ನ ತೊರೆದು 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 ಸಿಟಿಗೆ ಹೋಗ್ತಾರೆ. ಹಳ್ಳಿಗಳನ್ನ ತೊರೆದು ತೊರೆದು ಸಿಟಿಗೆ ಹೋದ್ಮೇಲೆ ರೈತರುಗಳು ಎಲ್ಲಿ ಉಳ್ಕೊಳ್ತಾರೆ?
ಇದು ನಮ್ಮ ಇದು ಆಸೆ ಅಷ್ಟೇ. ಒಂದು ಇದನ್ನ ಇಲ್ಲಿಗೆ ಇದು ಇಲ್ಲಿಗೆ ಕೈ ಬಿಟ್ಟು ಇದನ್ನ ಇಲ್ಲಿಗೆ ಇದು ಮಾಡಿ ಸ್ಟಾಪ್ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಅಂದ್ಬಿಟ್ಟು ಅಧಿಕಾರಿಗಳ ಹತ್ರ ನಾನು ಕೇಳ್ಕೊಳ್ತೇನೆ.
ಓಕೆ. ಹಾಂ
ನಿಮ್ಮ ಮುಖಾಂತರ, ಮಾಧ್ಯಮ ಮಿತ್ರರ ಮುಖಾಂತರ ನಾನು ಅಲ್ಲಿಗೆ ಅಧಿಕಾರಿಗಳಿಗೆ ಕೇಳ್ತೇನೆ.
ಸರ್, ಒಂದು ವೇಳೆ ಕಾಮಗಾರಿ ಕೈ ಬಿಡದೆ ಏನು ಮಾಡ್ತೀರಾ? ನಿಮ್ಮ ಹೋರಾಟ ಏನು?
ಕಾಮಗಾರಿ ಕೈ ಬಿಡಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ರೈತ ಸಂಘಟನೆಗಳು, ಅದು ಇದು ಏನು ಪ್ರಗತಿಪರ ಸಂಘಟನೆಗಳು
ಪ್ರಗತಿಪರ ಸಂಘಟನೆಗಳು ಈ ತರ ಕಾನೂನು ಕ್ರಮವನ್ನು ನಾವು ಉಗ್ರವಾದ ಮಟ್ಟದಲ್ಲಿ ಹೋರಾಟ ಮಾಡಿ ಅದನ್ನ ಅದನ್ನ ತಡೆ ಮಾಡಕ್ಕೆ ಏನೆಲ್ಲ ಒಂದು ಅನುಕೂಲ ಆಗ್ಬೇಕು ಅದೆಲ್ಲ ನಾವು ಮಾಡ್ತೀವಿ ಖಂಡಿತ.
ಮಾಡ್ಕೊಂಡು ಎಲ್ಲರಿಗೂ ಮನವಿ ಕೊಡ್ತೀವಿ, ಎಲ್ಲರನ್ನೂ ಸೇರಿಸಿ, ಎಲ್ಲರೂ ಸೇರಿಸಿ, ಎಲ್ಲರೂ ಸೇರಿಸಿ ಅಂತಂದ್ರೆ ಸರ್ಕಾರದ ಮಟ್ಟಕ್ಕೆ ಸರ್ಕಾರ ಗಮನ ಆಗ್ಬೇಕು.
ಈಗ ಈಗಾಗಲೇ ಇನ್ನೊಂದು ಇನ್ನೊಂದು ವಿಚಾರ ಏನಂತಂದ್ರೆ, ಈಗಾಗಲೇ ನೋಟಿಸು ನಡವಳಿ ಯಾವತ್ತೂ ಕೊಡ್ದೇ ಪಾಸ್ ಮಾಡ್ದೇನೆ ಅವರು ಆಂತರಿಕವಾಗಿ ಅವರು ಸ್ಥಾಪನೆ ಮಾಡ್ಬೇಕಂತ ಹೊರಟಿದ್ದಾರೆ.
ಹ್ಞೂ.
ಈಗ ಏನು ಅಂತಂದ್ರೆ ಜನಗಳಿಗೆ ಒಂದೇ ಒಂದು ಹೇಳ್ತಕ್ಕಂಥ ಕಿವಿ ಮಾತು ಅಂತ ಏನಂದ್ರೆ, ಈಗ ಏನ್ ನೋಟಿಸ್ ಅವ್ರು ನೀಡಿಲ್ಲ, ನಾವು ನೋಟಿಸ್ ಅಂತ ಭಾವಿಸ್ಕೊಳ್ಳಿ, ನಮ್ ಜೊತೆ ಬನ್ನಿ, ಉಗ್ರ ಹೋರಾಟಕ್ಕೆ ಬನ್ನಿ, ಹೋರಾಟ ಮಾಡೋಣ, ಆ ಘನತ್ಯಾಜ್ಯ ದ್ರವ ಘಟಕನ ನಿಲ್ಸೋಣ, ನೀವೆಲ್ಲ ಇದೇ ಒಂದು ನೋಟಿಸ್ ಅಂತ ಭಾವಿಸ್ಕೊಳ್ಳಿ, ನಿಮ್ಮ ಪತ್ರಿಕಾ ಮಾಧ್ಯಮದವರು ನೀವು ಕೂಡ ನಮ್ಗೆ ಸಹಕರಿಸಿ ಇದೇ ನೋಟಿಸ್ ಅಂತ ಭಾವಿಸ್ಕೊಂಡು ನಮ್ಮಲ್ಲಿ ಬಂದು ಒಂದು ಉಗ್ರ ಹೋರಾಟಕ್ಕೆ ಸಹಕರಿಸಬೇಕು ಅಂತ ಕೇಳ್ಬಿಟ್ಟು ಒತ್ತಾಯ ಮಾಡ್ತೀವಿ
ಓಕೆ.
Okay okay okay.
ಸರ್ಕಾರನ.